ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. So ಇದು ಬಂದು ಲಾಸ್ಟು 15 ಡೇಸ್ ಬ್ಯಾಕ್ ವಿಡಿಯೋ ಆಗಿರುತ್ತೆ. ಅಂದರೆ ಮಾಘ ಮಾಸ ಮತ್ತು ಅದರ ಹಿಂದಿನ ದಿನದ ವಿಡಿಯೋ ಆಗಿತ್ತು. ಸೊ ಲಾಸ್ಟ್ 1 ವೀಕಿಂದ ನಾನು ಸರಿಯಾಗಿ ವೀಡಿಯೋಸ್ನೇ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ರೀಸನ್ ಹೇಳೋದಾದರೆ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಇತ್ತು. ಇನ್ನು ಮಾವನ ಮಗನ ಮದುವೆ ಅಂತ ಸಹ ಹೇಳಿದ್ನಲ್ವ, ಅದ್ರ ಪ್ರಿಪ್ರೇಷನ್ ಓಡಾಟ ಎಲ್ಲ ಇತ್ತಲ್ವ. ಸೊ ಆ ಕಾರಣಕ್ಕೆ ನಾನು ವೀಡಿಯೋಸ್ನ ಸರಿಯಾಗಿ ಎಡಿಟ್ ಮಾಡೋದಕ್ಕಾಗಿರ್ಬೋದು ಅಥವಾ ಅಪ್ಲೋಡ್ ಮಾಡೋದಕ್ಕಾಗಿರ್ಬೋದು, ಯಾವುದೇ ರೀತಿ ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಆ ಕಾರಣಕ್ಕೆ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅವತ್ತು ಹಿಂದಿನ ದಿನ ಬಂದು ನಾನೊಂದಷ್ಟು ಮಕ್ಕಳಿಗೆ ಬೇಕಾಗಿರೋವಂಥ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಕೊಂಡು, ಅಂದರೆ ಏನು ಮದುವೆಗೆ ಬೇಕಾಗಿರೋ ಒಂದಷ್ಟು ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಶಾಪ್ ಮಾಡಿಕೊಂಡು, ಸೊ ಮನೆಗೆ ಬಂದ ಆವಾಗ ಆಂಟಿ ಹೇಳಿದ್ರು, ಇವತ್ತು ದೇವಸ್ಥಾನಕ್ಕೆ ಹೋಗೋದು ತುಂಬಾ ವಿಶೇಷತೆ, ಬರ್ತೀಯಾ ಅಂತ ಕೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಖುಷಿಯಾಗಿ ಹೊರಟೆ. ಸೊ ಮನೇಲಿ ಅಮ್ಮನ್ನು ಮತ್ತು ಹಸ್ಬೆಂಡ್ನು ಕೇಳಿದೆ, ಅವರು ಆಯಿತು ಹೋಗ್ಬಾ ಅಂತ ಹೇಳಿದ್ರು ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಇಮಿಡಿಯೇಟ್ಲಿ ಪ್ಲ್ಯಾನ್ ಆಗಿದ್ದಿದ್ದು. ಸೊ ಹೊರಟ್ವಿ. ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಮಾಘ ಮಾಸ ಅಂದರೆ ಇಷ್ಟೊಂದು ಜನ ಸೇರ್ತಾರೆ, ಇಷ್ಟೊಂದು ವಿಶೇಷತೆ ಇದೆ ಅಂತ ನನಗೆ ಗೊತ್ತಾಗಿದೆ ಅವತ್ತು. ಸೊ ನಾನು ಕಾಮನಾಗಿ ಆಂಟಿ ಯಾವಾಗಲೂ ಹೋಗ್ತಾ ಇರ್ತಾರಲ್ವ, ಸೊ ಏನೋ ಒಂದು ಕರೀತಿದ್ದಾರೆ, ನಾನು ತುಂಬ ದಿನದಿಂದ ನೋಡಿಲ್ಲ. ಸೊ ಬೆಳಗ್ಗೆ ಅಷ್ಟರೊಳಗೆ ಮನೆಗೆ ಬರ್ಬೋದು ಅಂದ್ಬಿಟ್ಟು ನಾನು ಹೊರಟಿದ್ದಷ್ಟೇ. ಅಲ್ಲಿ ಹೋದ್ಮೇಲೆ ಆ ಬಸ್ಸಲ್ಲಿರೋವಂಥ ಜನಗಳು ಅಷ್ಟು ಕಿತ್ತಾಡ್ತಾ ಇರೋದು, ಸ್ಪೇಸ್ ಇಲ್ಲದೆ ಜಗಳ ಮಾಡ್ಕೊಳ್ತಿದ್ದಿದ್ದೆಲ್ಲ ನೋಡಿ, ಸೊ ಏನಿದ್ರ ವಿಶೇಷತೆ ಅಂತ ನಾನು ಆವಾಗ ಆಂಟಿನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಂಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು, ಅಂದರೆ ಏನು ಮಾಘ ಮಾಸ ಇರುತ್ತಲ್ವ, ಅವತ್ತಿನ ದಿನ ನದಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಜೊತೆಗೆ ಶ್ರೀರಂಗಪಟ್ಟಣ ಹಾಗೆ ಆದಿರಂಗ ಅಂತ್ಯರಂಗ ಅಂತ ಮೂರು ರಂಗನಾಥ ಸ್ವಾಮಿ ದೇವರುಗಳನ್ನ ದರ್ಶನ ಮಾಡೋದು ತುಂಬಾ ಒಳ್ಳೆಯದಂತೆ. ಒಂದೇ ದಿನದಲ್ಲಿ ತಮಿಳ್ನಾಡು ಹಾಗೆ Mysore ಲ್ಲಿ ಮತ್ತು ಶ್ರೀರಂಗಪಟ್ಟಣದಲ್ಲಿರೋವಂಥ ದೇವ್ರುಗಳ ದರ್ಶನನ ಮಾಡ್ತಾರಂತೆ. ಸೊ ಆಂಟಿ ಇವತ್ತು ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಈ ಒಂದು ಕಡೆ ಮಾತ್ರ ನಾನು ಈ ಸತಿ ಬರ್ತಾ ಇರೋದು ಅಂತ ಹೇಳಿದ್ರು. ಇನ್ನು 1:30 ರಾತ್ರಿ ಆಗಿತ್ತು ನಾವು ಅಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ. ಇನ್ನು 1:30 2 ಗಂಟೆ ರಾತ್ರಿ ಸ್ನಾನ ಮಾಡಬೇಕಂದ್ರೆ ಸ್ವಲ್ಪ ಚಳಿ ಆಗುತ್ತೆ ಅಂತ ನಾನು ಸ್ವಲ್ಪ ಫೀಲ್ ಮಾಡ್ತಿದ್ದೆ. ಆಂಟಿ ಒಂದು 5 ಗಂಟೆ ಆಗಲಿ ಇರಿ ಅಂತ ಸಹ ಹೇಳಿದೆ. ಇಲ್ಲ ಅಮ್ಮ, ತುಂಬಾ ರಶ್ ಇರುತ್ತೆ, ಸೊ ಇವಾಗ ಸ್ವಲ್ಪ ರಶ್ ಕಮ್ಮಿ ಇದೆ ಅಷ್ಟೇ, ಹೇಳೋದಕ್ಕಾಗಲ್ಲ. ಕುಂಭಮೇಳ ಇರೋದ್ರಿಂದ ಒಂದಷ್ಟು ಜನ ಬೇರೆ ಬೇರೆ ಕಡೆ ಹೋಗಿರ್ಬೋದು, ಬಟ್ ಇವಾಗ ಸ್ನಾನ ಮಾಡ್ಕೊಂಡು ಹೋಗಿ ಲೈನಲ್ಲಿ ನಿಂತ್ಕೊಬೇಕು ಅಂತ ಸಹ ಆಂಟಿ ಹೇಳ್ತಾ ಇದ್ರು. ಇನ್ನು ಅಲ್ಲೇ ನದಿಲಿ ಕೆಲವೊಂದಷ್ಟು ಜನ ದೀಪಗಳನ್ನ ಬಿಡ್ತಾಯಿದ್ರು, ಇನ್ನೊಂದಷ್ಟು ಜನ ನಾಗರು ಕಲ್ಲತ್ರ ಕಳಸ ಆರಾಧನೆ ಮಾಡಿ ಪೂಜೆ ಮಾಡ್ಕೊಳ್ತಾ ಇದ್ರು, ಕಳಸ ಸ್ಥಾಪನೆ ಮಾಡಿದರು. ಸೊ ತುಂಬಾ ವಿಶೇಷವಾಗಿ ಕೆಲವೊಂದಷ್ಟು ಜನ ಅವ್ರದ್ದೇ ಸಂಪ್ರದಾಯದ ಮುಖಾಂತರ ಪೂಜೆಗಳನ್ನ ನಡೆಸ್ತಾ ಇದ್ರು. ಇನ್ನು ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬಂದು ನಿಂತ್ಕೊಳ್ಳೋ ಅಷ್ಟೊತ್ತಿಗೆ 2:30 ಆಗೋಯ್ತು. ಇನ್ನು ದೇವಸ್ಥಾನದಲ್ಲಿ ಸೊ ದರ್ಶನಕ್ಕೆ ಟೈಮ್ ಇರೋದು 5 ಗಂಟೆಗೆ. ಸೊ ಆ ಕಾರಣಕ್ಕೆ ನಾವು ಒಂದಷ್ಟೊತ್ತು ಒಂದು 2-3 ಅವರು ಆಚೆನೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅಲ್ಲಿ ಒಂದಷ್ಟು ಜನ ಪರಿಚಯ ಸಹ ಆದರು. ತುಂಬ ಜನ ಬೆಂಗಳೂರು ಮತ್ತು ಬೇರೆ ಬೇರೆ ಕಡೆ ಊರುಗಳಿಂದ ಸಹ ಅಲ್ಲಿ ಬಂದಿದ್ದರು. ಎಲ್ಲರೂ ಮಾತಾಡ್ತಾ ಇದ್ದಿದ್ದು ಒಂದೇ, ಕುಂಭಮೇಳ ಇರೋದ್ರಿಂದ ಅಷ್ಟು ರಶ್ ಇಲ್ಲ ಅಂತ. 5 ಗಂಟೆಗೆ ನಮಗೆ ದೇವಸ್ಥಾನದಲ್ಲಿ ದರ್ಶನಕ್ಕಂತ ಬಿಟ್ಟರು. ಸೊ ನಾವು ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಪದ್ಮಾವತಿ ಆಗಿರ್ಬೋದು, ಗರುಡ ಸ್ವಾಮಿ ಆಗಿರ್ಬೋದು, ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಅಥವಾ ಆಂಜನೇಯ ಸ್ವಾಮಿ, ಶ್ರೀರಂಗನಾಥ ಸ್ವಾಮಿ, ಹೀಗೆ ಒಂದಷ್ಟು ದೇವ್ರುಗಳೆಲ್ಲ ಇದ್ದಿದ್ದರಿಂದ ಎಲ್ಲ ದೇವ್ರ ದರ್ಶನನೂ ಮಾಡಿಕೊಂಡು ಹೊರಗಡೆ ಹಾಗೆ ಪ್ರಸಾದ ಸಹ ಕೊಡ್ತಾಯಿದ್ರು. ಸೊ ಪ್ರಸಾದ ತಿನ್ಕೊಂಡು ಬೆಳಗಿನ ಜಾವ 6 ಗಂಟೆಯಲ್ಲೇ ಪ್ರಸಾದ ಸಹ ತಿಂದ್ವಿ. ತುಂಬಾ ಟೇಸ್ಟ್ ಆಗಿತ್ತು. ಮೊದಲೇ ದೇವಸ್ಥಾನದ ಪ್ರಸಾದ ಕೇಳಬೇಕಾ, ಎಷ್ಟು ಟೇಸ್ಟ್ ಆಗಿರುತ್ತೆ ಅನ್ನೋದು. ಅದಾದಮೇಲೆ ಸೊ ನಮಗೆ ಇಮಿಡಿಯೇಟ್ಲಿ ಬಸ್ ಸಿಕ್ತು. ಬಸ್ ಹತ್ಕೊಂಡು ನಾವು banglore ಕಡೆ ರಿಟರ್ನ್ ಆದ್ವಿ. ಸೊ ಬರ್ತಾ ಹಾಗೆ ಬಸ್ಸಲ್ಲಿ ಕುತ್ಕೊಂಡು ಸೂರ್ಯ ಉದಯ ಆಗೋದನ್ನ ನೋಡ್ತಾ ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡು ಅಲ್ಲಿಂದ ನಾ ಹೊರಟೆ. ಮನೆಗೆ ಬಂದು ಫೈನಲಿ ರೀಚ್ ಆಗೋ ಅಷ್ಟೊತ್ತಿಗೆ ನಮಗೆ 10 o'clock ಆಗಿತ್ತು. ಸೊ ಇಲ್ಲಿಗೆ ನನ್ನ ವೀಡಿಯೋಸ್ನ ಈ ರೀತಿ ಕಂಪ್ಲೀಟ್ ಮಾಡ್ತೀನಿ. Thank you friends.